ಇಲ್ಲಿ ನೀವು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ನಲ್ಲಿ ಕ್ರೇಜಿ ಆಗಿರೋ ಕ್ಲಾತ್ಸ್ಗಳನ್ನ ಶಾಪಿಂಗ್ ಮಾಡ್ಬೋದು. ಹಾಯ್, ಹಲೋ, ನಮಸ್ಕಾರ ಬಾಸು. ನಮ್ಮ ಹಾಸನದ ದೊಡ್ಡ ಬಸದಿ ರಸ್ತೆ, ಹರ್ಷ ಸ್ವೀಟ್ಸ್ನ ಹತ್ತಿರ, ಜೈನ ಭವನದ ಎದುರುಗಡೆ ಅಸ್ಫಾ ಕಲೆಕ್ಷನ್ಸ್ ಅಂತ ಶುರುವಾಗಿದೆ. ಇಲ್ಲಿ ನೀವು ಮಸ್ತಾಗಿರೋ ಕಿಡ್ಸ್ ಮತ್ತೆ ಲೇಡೀಸ್ಗಳ ಕ್ಲಾತ್ ಕಲೆಕ್ಷನ್ಸ್ ಗಳನ್ನ ನೋಡಬಹುದು. ಇವ್ರ ಹತ್ರ ಕಿಡ್ಸ್ ವೇರು, ಬಾಯ್ಸ್ಗೆ ಸೂಟಿಂಗ್ ಮತ್ತೆ ಶರ್ಟಿಂಗ್, ಬಾಯ್ಸ್ ಅಂಡ್ ಗರ್ಲ್ಸ್ಗೆ ಪಾರ್ಟಿ ವೇರ್ಗಳು ಸಿಗುತ್ತೆ. ಇನ್ನು ಲೇಡೀಸ್ ಸೆಕ್ಷನ್ಸ್ಗೆ ಬಂದ್ರೆ ಸಿಕ್ಕಾಪಟ್ಟೆ ವೆರೈಟೀಸ್ ಆಫ್ ಕಲೆಕ್ಷನ್ಸ್ನ ನೀವು ನೋಡಬಹುದು ಅಂತಾನೆ ಹೇಳ್ಬೋದು. ಚೂಡಿದಾರು, ಲಾಚಾ, ಲೆಹಂಗಾ, bridal wear, daily wear clothes, dupatta matchings, ethnic wear, ನಮಾಜ್ dupatta, three piece set, two piece set, ಹಜ್ಜಿ ಉಮ್ರಾ ಡ್ರೆಸ್ ಮೆಟೀರಿಯಲ್ಸ್, ಹಾಗೆ ಕಿಡ್ಸ್ ಮತ್ತೆ ಲೇಡೀಸ್ಗಳ ಅಂಡರ್ ಗಾರ್ಮೆಂಟ್ಸ್ಗಳು ಸಿಗುತ್ತೆ. ಇನ್ನು ಕಲೆಕ್ಷನ್ಸ್ಗಳ ಬಗ್ಗೆ ಮಾತಾಡಂಗೆ ಇಲ್ಲ. ಲೇಟೆಸ್ಟ್ ಆಗಿರೋ, ಟ್ರೆಂಡಿಂಗ್ ಆಗಿರೋ, ಕ್ರೇಜಿ ಆಗಿರೋ ಕಲೆಕ್ಷನ್ಸ್ ಗಳನ್ನ ಇಟ್ಟಿದ್ದಾರೆ. ಇವಾಗ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ನ ಕೊಡ್ತಾ ಇದ್ದಾರೆ. ನೀವು ಕೂಡ ಕ್ರೇಜಿಯಾಗಿ ಶಾಪಿಂಗ್ ಮಾಡಬೇಕು ಅಂತ ಅಂದ್ರೆ ಅಸ್ಫಾ ಕಲೆಕ್ಷನ್ಗೆ ವಿಸಿಟ್ ಮಾಡಿ, ಸಖತ್ತಾಗಿ ಶಾಪಿಂಗ್ ಮಾಡಿ. ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕಾಲ್ ಮಾಡಿ. ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಮರಿದೇನೆ ಹಾಸನ್ ನ್ಯೂಸ್ ಪೇಜ್ನ ಫಾಲೋ ಮಾಡಿ. ಹಾಸನ್ ನ್ಯೂಸ್, ಸಖತ್ ನ್ಯೂಸ್ ಮಗ.